ರಾಜ್ಯದಲ್ಲಿ ಡೆಂಗಿ ಜ್ವರ ಹೆಚ್ಚಾಗ್ತಾ ಇದ್ರು ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ. Bagalakote ಜಿಲ್ಲೆಯಲ್ಲಿ ಮಾರಕ ಡೆಂಗಿಗೆ don't care ಅಂತ ಇದ್ದಾರೆ ಅಧಿಕಾರಿಗಳು. ರಾಜ್ಯದಾದ್ಯಂತ ಕೂಡ ಡೆಂಗಿ ತಾಂಡವವಾಡ್ತಾ ಇದೆ. ಡೆಂಗಿ ತಡೆಗಟ್ಟೋದಕ್ಕೆ ಒಂದಷ್ಟು ಅಗತ್ಯ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಆದ್ರೆ Bagalakote ಯಲ್ಲಿ ಮಾತ್ರ don't care ಅಂತಿದ್ದಾರೆ ಅಧಿಕಾರಿಗಳು. Bagalakote ಯ ಗ್ರಾಮೀಣ ಭಾಗದಲ್ಲಿ ಆರೋಗ್ಯ ಇಲಾಖೆ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಮುಧೋಳ್ ತಾಲೂಕು ದಾದನಟ್ಟಿ ಗ್ರಾಮದಲ್ಲಿ ಸೊಳ್ಳೆ ಕಾಟಕ್ಕೆ ನಿದ್ರೆನೇ ಬರ್ತಾ ಇಲ್ಲ ಜನರಿಗೆ. ಕುಡಿಯುವ ನೀರಿನ ಟ್ಯಾಂಕರ್ನಲ್ಲಿ ಹುಳಗಳದ್ದೇ ಅಬ್ಬರ ಶುರುವಾಗಿದೆ. ತೊಟ್ಟಿಗಳನ್ನ ಕ್ಲೀನ್ ಮಾಡಿ, ಅದೇ ರೀತಿಯಾಗಿ ಡ್ರಮ್ ಬ್ಯಾರೆಲ್ಗಳನ್ನ ಎರಡು ದಿನಕ್ಕೊಮ್ಮೆ ಕ್ಲೀನ್ ಮಾಡಿ ಅಂತ ನಾವು ಹೇಳ್ತಾ ಇದ್ರೆ, ಈಗಾಗಲೇ ಆರೋಗ್ಯ ಇಲಾಖೆಗೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಸೂಚನೆ ಕೊಟ್ಟಿದ್ರೆ, ಇಲ್ಲಿ ಟ್ಯಾಂಕರ್ಗಳಿಂದ ಪೂರೈಕೆ ಆಗುವಂತ ನೀರಲ್ಲೇ ಹುಳ. ಗ್ರಾಮದಲ್ಲಿ ಜ್ವರ, ತುರಿಕೆ ಸಮಸ್ಯೆಯಿಂದ ಜನರು ಬಳಲ್ತಾ ಇದ್ದಾರೆ. ಸೊಳ್ಳೆಗಳ ಕಾಟಕ್ಕಂತೂ ಜನರಿಗೆ ನಿದ್ದೆನೆ ಬರ್ತಾ ಇಲ್ಲ. ಹೀಗಾಗಿ ಅಧಿಕಾರಿಗಳ ವಿರುದ್ಧ ಜನರು ಪ್ರತಿನಿತ್ಯ ಕೂಡ ಹಿಡಿ ಶಾಪವನ್ನು ಹಾಕೊಂಡು ಓಡಾಡ್ತಾ ಇದ್ದಾರೆ.
ಊರಾಗ ದೇವ್ರ ಇರುದಿಲ್ಲ ಅಂತ ಹೇಳಿ ಅಂತ ಸಾಹೇಬ, ನಿನಗೆ ಯಾರು ಹೇಳಿದ್ರ ಕೇಳಿ ನಾನು. ದೇವ್ರ ಇರುದಿಲ್ಲ ಅಂತ ಹೇಳಿ ಅಂತ ಸುಳ್ಳಾಗಿದೆ.
Bagalakote ಯಲ್ಲಿ ಡೆಂಗಿ ಪ್ರಕರಣಗಳು ಹೆಚ್ಚಾಗ್ತಾ ಇರೋದ್ರಿಂದ, ಅದೇ ರೀತಿಯಾಗಿ ಅಲ್ಲಿನ ಆರೋಗ್ಯ ಅಧಿಕಾರಿಗಳು ಕೂಡ ನಿರ್ಲಕ್ಷ್ಯ ವಹಿಸ್ತಾ ಇರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಸಾಂಕ್ರಾಮಿಕದ ರೋಗದ ಭೀತಿಯಲ್ಲಿ ಜನರು ದಿನನಿತ್ಯ ಪರಿಪಾಠವನ್ನ ಕೂಡ ಮಾಡ್ತಿರುವಂತದ್ದು. ಈಗಾಗಲೇ ಸರ್ಕಾರ ಡೆಂಗಿ ಮತ್ತು ಮಲೇರಿಯಾ ರೋಗಕ್ಕೆ ಮಲೇರಿಯಾ ರೋಗಕ್ಕೆ ಮುಂಜಾಗ್ರತೆ ಕ್ರಮವನ್ನ ಎಚ್ಚೆತ್ಕೊಳ್ಬೇಕು ಅಂತ ಅಧಿಕಾರಿಗಳಿಗೆ ಡಿ ಸಿ ಹಾಗೂ ಏನು ಆರೋಗ್ಯ ಇಲಾಖೆಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಖಡಕ್ ಎಚ್ಚರಿಕೆಯನ್ನ ಕೂಡ ನೀಡಿರುವಂತದ್ದು. ನಾನೀಗ Bagalakote ಯ ಜಿಲ್ಲೆಯ ಮುಧೋಳ ತಾಲೂಕಿನ ದಾದರಟ್ಟಿ ಗ್ರಾಮದಲ್ಲಿ ಇದ್ದೇನೆ. ನೀವು ದೃಶ್ಯಾವಳಿಗಳಲ್ಲಿ ನೋಡಬಹುದು. ಈ ಭಾಗದಲ್ಲಿ ಇರ್ತಕ್ಕಂಥ ಏನು ಪಂಚಾಯಿತಿ ಇರತ್ತೆ, ಪಂಚಾಯಿತಿ ಏನು ಗ್ರಾಮದಲ್ಲಿರ್ತಕ್ಕಂಥ ಪಂಚಾಯಿತಿ ಅಧಿಕಾರಿಗಳೇನಿದ್ದಾರೆ, ಪಂಚಾಯಿತಿಯ ಪಕ್ಕದಲ್ಲೇ ಇರ್ತಕ್ಕಂಥ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡ್ಬೇಕಾಗಿರ್ತಕ್ಕಂಥ ಏನು ನಿತ್ಯ ಪೋಲ್ ಪೋಲಾಗಿ ಹೋಗಿರ್ತಕ್ಕಂಥ ನೀರು ಏನು ನಿತ್ಯ ಜೀವನವನ್ನ ಮಾಡ್ಬೇಕಾದ್ರೆ ಸಾಕಷ್ಟು ಜನರು ಇಲ್ಲಿಯ ಗ್ರಾಮೀಣ ಭಾಗದಲ್ಲಿ ಮಹಿಳೆಯರು ಕೂಡ ಇಲ್ಲಿ ಆ ಬಟ್ಟೆಗಳನ್ನ ತೊಳಿಲಿಕ್ಕೆ ಬರ್ತಾರೆ. ಅದು ಬಟ್ಟೆಗಳನ್ನ ತೊಳಿಲಿಕ್ಕೆ ಬಂದಿರತಕ್ಕಂತ ಏನು ಇಲ್ಲಿ ಹೊಂಡ ನೀರಿನ ಒಂದು ದೋಣಿ ಇದೆ. ಆ ದೋಣಿಯ ಪಕ್ಕದಲ್ಲಿರ್ತಕ್ಕಂಥ ನಲ್ಲಿಯ ನೀರನ್ನ ನೋಡಬಹುದು, ಯಾವ ರೀತಿಯಾಗಿ ನಲ್ಲಿ ನೀರಿನ ವ್ಯವಸ್ಥೆ ಇದೆ ಅಂತಕ್ಕಂಥ ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಈ ಕುಡಿಯುವ ನೀರಿನ ದೋಣಿ ಏನಿದೆ, ದೋಣಿಯಲ್ಲಿರ್ತಕ್ಕಂಥ ಏನು ನೋಡ್ಬೋದು ನೀವು. ಸಾಕಷ್ಟು ಈಗಾಗಲೇ ಸೊಳ್ಳೆಗಳ ಕಾಟದಿಂದ ಇಲ್ಲಿಯ ಜನರು ಕೂಡ ಬೇಸತ್ತಿರುವಂತದ್ದು. ಅಂದ್ರೆ ನಿತ್ಯ ಇಲ್ಲಿ ಯಾವ ರೀತಿಯಾಗಿದೆ ಸೊಳ್ಳೆಗಳ ಕಾಟ, ಏನ್ ಹೇಳ್ತೀರಿ ನೀವು ಅಧಿಕಾರಿಗಳಿಗೆ, ಏನ್ ಹೇಳ್ತೀರಿ?
ಅತಿ ಸೊಳ್ಳೆಗಳ ಕಾಟ ಭಾಳ ಐತ್ರಿ ಇಲ್ಲಿ, ಅತಿ ಐತಿ.
ಹ್ಮ್ ಹ್ಮ್
ಆದ್ರ ಈಗಾಗಲೇ ಹತ್ತು ಬರೇ ಅದನ್ನ ನಾವು ಡಿ ವಿ ಡಿ ಡಿ ನೈನ್ದವ್ರನ್ನ ಅವ್ರನ್ನ ತಂದ ತೋರಿಸಿವು, ಅವರು ಬಂದು ಹೇಳಿದ್ರು. ಆದ್ರೆ ಆ ಕೆಲಸ ಪೂರ್ತಿ ಮುಗ್ದಿಲ್ಲ. ಗುಡಿ ಒಳಗೆ ಕುಂದ್ರಾಕ್ ಬರ್ಲ್ದಂತ ಸೊಳ್ಳೆಗಳು ಬರ್ತಾವು. ಪಾಂಡುರಂಗನ ಗುಡಿಯಾಗ ಕುಂದ್ರಾಕ್ ಹೋದ್ರ ಅದಕ್ಕೆ ಈ ಗಾಳಿಗೆ ಬಂದು ಕಟ್ಟಿ ಕೂತೀವು. ಅವ್ರಿಗೆ ನೂರು ಬೇರೆ ತಾಕೀತ್ ಮಾಡಿವು, ಹೇಳಿವು, ಕೆಲಸ ಮಾಡಿಲ್ಲ. ಆ ನೀರ ಈ ಗಟಾರ ಕೂಡಿಸ್ರಪ್ಪ ಅಂದ್ರೆ ಕೂಡ್ಸಾಕ್ ಆಗಿಲ್ಲ. ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಿಂದ ಐತಿ, ಅದು ದೊಡ್ಡದಲ್ಲ.
ಅಲ್ರಿ ಸರ್, ಇಲ್ಲಿ ಜ್ವರ ಗಿರ ಬರುವಂತ ಜನರೇನ್ ಹೆಂಗೇನು ಹೆಂಗೈತಿ ಇಲ್ಲಿ ಊರಿನ ಪರಿಸ್ಥಿತಿ ಇದನ್ನ ನೋಡಿದಾರೆ?
ಏ ಜ್ವರ ಏ ಬರ್ತಾವ್ರಿ, ಜ್ವರ ಬರ್ತಾವು, ಇಲ್ಲಿಯೂ ಜ್ವರ ಬರ್ತಾವು ಹುಡುಗರಿಗೆ.
ಹ್ಮ್ ಹ್ಮ್
ಆದ್ರ ಇವ್ರ ಸ್ವಲ್ಪ ದವಾಖಾನಿ ಕೆಲಸ ಮಾಡ್ಕೊಂಡಾರ ಇಲ್ಲಿ, ಅವರು ಬಂದು ನೋಡ್ತಾರ ದವಾಖಾನಿಯವರು.
ಹ್ಮ್ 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 ಅಲ್ರಿ, ಈಗ ಈಗಾಗಲೇ ಮುನ್ನೆಚ್ಚರಿಕಾ ಕ್ರಮ ತಗೋಬೇಕು, ಮನೆ ಮುಂದೆ ನೀರ್ ನಿಲ್ಲುವ ರೀತಿ ನೋಡಬಾರ್ದು ಅಂತ ಹೇಳ್ತಾರೆ.
ನೋಡಿದ್ರ ಹಂಗ ಗಪ್ ಹೋಗ್ತಾರ.
ಆದ್ರ ಸಾರ್ವಜನಿಕರದ ನೀರ್ ನಿಲ್ಲುವಂತ ಜಾಗವನ್ನ ಅಧಿಕಾರಿಗಳೇ ಸ್ವಚ್ಛತೆ ಮಾಡ್ಬೇಕಾದದ್ದು ಇಲ್ಲಿಯ ಪಂಚಾಯತಿ ಕೆಲಸ ಆಗಿದೆ.
ಇವತ್ತಿಂದ ಬಂದಿಲ್ಲ. ಹೌದ್.
ಏನ್ ಹೇಳ್ತೀರಿ ಸರ್, ಸರ್ಕಾರಕ್ಕೆ ಏನ್ ಮನವಿ ಮಾಡ್ತೀರಿ ನೀವು ಒಟ್ನಾಗ?
ನಾವು ಇದನ್ನ ಸ್ವಚ್ಛ ಮಾಡಿ ನೀರ್ ನಿಲ್ಲಿಲ್ಲಂಗೆ ವ್ಯವಸ್ಥೆ ಮಾಡಿ ಕೊಡ್ರಿ ಅಂತ ಈಗಾಗಲೇ ಮನವಿ ಮಾಡಿವು.
ಅವ್ರು ಇನ್ನ
ಅವ್ರಿಗೆ ನೂರು ಬೇರೆ ಹೇಳಿವು. ಮತ್ತ ಈ ಊರುಗಳು ಓಣಿ ಒಳಗೆ ನೋಡಾಕ್ ಬರ್ಲ್ದಂಗ ನೀರ್ ನಿಂತಾವು, ನಳಕ್ ಬಿಟ್ಟದ್ದು ಸ್ವಚ್ಛ ಇಲ್ಲ. ಈಗಾಗಲೇ ಎಲ್ಲಾರು ಹೇಳ್ಯಾರು, ಪೇಪರ್ದಾಗ ನೋಡಿವು, ಆರ್ಡರ್ ಮಾಡ್ಯಾರು. ಇವ್ರು ಇವತ್ತಿಗೂ ಬಂದಿಲ್ಲ ನಮ್ಮ ಮನಿ ಬಾಗಿಲುಗಳಿಗೆ ಯಾರು ಸ್ವಚ್ಛ ಮಾಡ್ರಂತ. ಆ ಪೌಡರ್ ಒಗ್ಯಾಕ ಕೊಟ್ಟಾರು, ಅದನ್ನ ಅಲ್ಲೇ ಇಟ್ಟಾರು, ಒಗ್ದಿಲ್ಲ.
ಇಷ್ಟು ಆರೋಪವನ್ನ ಇಲ್ಲಿ ಜನರು ಮಾಡ್ತಿದ್ದಾರೆ. ಆದಷ್ಟು ಬೇಗನೆ ಇಲ್ಲಿಯ ಅಧಿಕಾರಿಗಳು ಎಚ್ಚೆತ್ಕೊಂಡು ಕೂಡಲೇ ಇದನ್ನ ಕೆಲ ಆದಷ್ಟು ಬೇಗನೆ ಸರಿ ಮಾಡುವಂತ ಕೆಲಸವನ್ನ ಮಾಡಬೇಕು ಅನ್ನೋದೇ ಟಿವಿ ಫೈವ್ ಆಸೆಯಾಗಿರುವಂತದ್ದು.
ಈ.
Bagalakote ಯಿಂದ ಗುರು ಹಿರೇಮಠ, TV five Kannada.